CM ಏನಾದರೂ ತುಂಬ ಭಾವುಕರಾಗಿ ಕಣ್ಣೀರಿಟ್ಟಿರುವಂಥದ್ದು, ಆ ಥರ ತುಂಬ ನೊಂದ್ಕೊಂಡಿದ್ದು ಆ ಥರ.
ನಮಗೆ ಚೆನ್ನಾಗಿ ಗೊತ್ತು, ಎಲ್ಲರಿಗೂ ಹೃದಯ ಇರ್ತದೆ. ಕೆಲವರು ತೋರಿಸ್ಕೋತಾರೆ. ಈಗ ನಮ್ಮ ತಂದೆಯವರು ಅವ್ರದ್ದೇ ಆಗಿರ್ತಕ್ಕಂಥ, ಬಟ್ ನನಗನ್ಸುತ್ತೆ ಅವರಿಗೆ ಮನಸ್ಸಿಗೆ yes, he has taken it very personally. ಮನಸ್ಸಿಗೆ ನೋವಾಗಿದೆ, ದುಃಖ ತಡೆಯೋಕ್ಕಾಗ್ತಾ ಇಲ್ಲ ಅವರಿಗೆ. ಆದರೂ ಕೂಡ ಈ ರಾಜ್ಯದ ಮುಖ್ಯಮಂತ್ರಿಗಳಿರೋದ್ರಿಂದ ಅವ್ರ ಕೆಲಸ ಕಾರ್ಯಗಳಿರ್ತವೆ, ಅದನ್ನು ಅವ್ರು ಮಾಡಬೇಕು, ಅವರಿದ್ರಲ್ಲೇ ನಡೀಲಿ ಅಂಥೇಳಿ ನನಗೆ ಆಸೆ ವೈಯಕ್ತಿಕವಾಗಿ.
ಅವ್ರುಗಳೇ ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂಡಿದ್ರು. ಅವ್ರುಗಳು ರಿಸೈನ್ ಮಾಡೋ ಬದಲು ಅಧಿಕಾರಿಗಳ ತಲೆದಂಡ ಮಾಡಿದ್ದಾರೆ. ಇದು ಸರಿಯಲ್ಲ. ಇತಿಹಾಸದಲ್ಲೇ ಒಬ್ಬ ಆಯುಕ್ತನನ್ನ ಈ ರೀತಿ ಅಮಾನತು ಮಾಡಿದಂತಹದ್ದು ಇದೇ ಮೊದಲು. ಇದು ಸರ್ಕಾರದ BJP JDS.
ಅಂತ ಯಾರು ಹೇಳೋರು? ಅವರು ಪ್ರಧಾನಮಂತ್ರಿಗೆ ಕೇಳಿದ್ರಂತ ಇದನ್ನ. ಸಿಂಧೂರು ಒರೆಸಿದ್ರಲ್ಲಮ್ಮ, ಆ ತಾಯಂದ್ರು ಎದುರುಗಡೆ ಅವ್ರ ಯಜಮಾನ್ರನ್ನ ಹೊಡೆದ್ರಲ್ಲ, ಇದಕ್ಕಿಂತ ಇದು ಒಂದು ದುರಂತನೇ, ಅದು ಒಂಥರ ದುರಂತನೇ. ಇವೆರಡೂ ಆಗಬಾರ್ದಾಗಿತ್ತು. ಕಾರಣ ಯಾಕೆ ಅಂತ ಹುಡ್ಕದೆ ಸರ್ಕಾರಗಳ ಕೆಲಸ, ನರೇಂದ್ರ ಮೋದಿಯವ್ರ ಕೆಲಸನೂ ಅದೇ. ಇಷ್ಟೊತ್ತಿಗೆ ತಲೆದಂಡ ಆಗಬೇಕಾಗಿತ್ತಲ್ಲ ಇಂಟೆಲಿಜೆನ್ಸಲ್ಲಿ, ಯಾರ್ದೂ ಆಗಲಿಲ್ಲ, ಯಾರ್ದೂ ಆಗಲಿಲ್ಲ. ಕೊನೆಗೆ ಒಂದು ರಾಕೆಟ್ ಹತ್ಲಕ್ಕೆ ತೋರಿಸಿದ್ದು. ನಾನು ಹೇಳಿದೆ, ಈ ಥರ ಮಾತಾಡಿದಾಗ ಏನಾಗುತ್ತೆ, ಹಾಸ್ಯ ಪದ ಆಗ್ತದೆ. ನಾಳೆ ಯಾರು ಟ್ರೋಲ್ ಮಾಡ್ಬೋದು, ಮಾಡ್ಕೊಳ್ಳಿ, ಏನು ತೊಂದರೆ ಏನಿಲ್ಲ. ಬಟ್ ವಿಚಾರಗಳನ್ನು ನಾವು ಮುಚ್ಚಿಡೋದಕ್ಕಾಗೋದಿಲ್ಲ. ದೇಶದಲ್ಲಿ ಜನರು ನೋಡ್ತಾ ಇರ್ತಾರೆ. ಅದಕ್ಕೆ ನಾನು ಹೇಳಿದ್ದೆ.